ಕ್ರಿಸ್ತ ಪೂರ್ವ ಇನ್ನೂರ ಅರವತ್ತೊಂದು ರಲ್ಲಿ ನಡೆದ ಕಳಿಂಗ ಯುದ್ಧ ಸಾಮ್ರಾಟ್ ಅಶೋಕನ ಜೀವನದಲ್ಲಿ ಅತ್ಯಂತ ಮಹತ್ವದ ಘಟನೆಯಾಗಿದೆ. ಮೌರ್ಯ ಸಾಮ್ರಾಜ್ಯವನ್ನು ವಿಸ್ತರಿಸಲು ಅಶೋಕನು ಕಳಿಂಗ ಅಂದರೆ ಇಂದಿನ ಒರಿಸ್ಸಾ ರಾಜ್ಯ ಮೇಲೆ ದಂಡೆತ್ತಿ ಹೋದನು. ಈ ಯುದ್ಧವು ಅಶೋಕನ ಪಟ್ಟಾಭಿಷೇಕವಾದ ಎಂಟನೇ ವರ್ಷದಲ್ಲಿ ನಡೆಯಿತು. ಕಳಿಂಗ ಯುದ್ಧದ ಪ್ರಮುಖ ವಿವರಗಳು ಇಂತಿವೆ. ಕದನಕ್ಕೆ ಕಾರಣ: ಅಶೋಕನು ತನ್ನ ತಾತ ಚಂದ್ರಗುಪ್ತ ಮೌರ್ಯನ ಕಾಲದಿಂದಲೂ ಸ್ವತಂತ್ರವಾಗಿದ್ದ ಕಳಿಂಗ ರಾಜ್ಯವನ್ನು ವಶಪಡಿಸಿಕೊಳ್ಳಲು ಬಯಸಿದ್ದನು. ಇದರ ಜೊತೆಗೆ ವ್ಯಾಪಾರ ಮಾರ್ಗಗಳ ಮೇಲೆ ಹಿಡಿತ ಸಾಧಿಸುವುದು ಕೂಡ ಒಂದು ಪ್ರಮುಖ ಕಾರಣವಾಗಿತ್ತು. ಸೈನಿಕ ಪಡೆಗಳ ಬಲಾಬಲ: ಅಶೋಕನ ಸೇನೆಯು ಸುಮಾರು ನಾಲ್ಕು ಲಕ್ಷ ಯೋಧರನ್ನು ಹೊಂದಿತ್ತು. ಆದರೆ ಕಳಿಂಗದ ಸೇನೆಯು ಚಿಕ್ಕದಾಗಿದ್ದರೂ ತಮ್ಮ ಸ್ವಾತಂತ್ರ್ಯವನ್ನು ರಕ್ಷಿಸಿಕೊಳ್ಳಲು ವೀರಾವೇಶದಿಂದ ಹೋರಾಡಿದರು. ಕಳಿಂಗ ಸೇನೆಯಲ್ಲಿ ಅರವತ್ತು ಸಾವಿರ ಪದಾತಿಗಳು, ಹತ್ತು ಸಾವಿರ ಅಶ್ವದಳ ಮತ್ತು ಏಳುನೂರು ಗಜಪಡೆಗಳಿದ್ದವು. ಯುದ್ಧದ ಭೀಕರತೆ: ಅಶೋಕನ ಬೃಹತ್ ಸೇನೆಯ ಎದುರು ಕಳಿಂಗದ ಸೈನಿಕರು ಸೋತರು. ಈ ಯುದ್ಧದಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ಕಳಿಂಗ ಸೈನಿಕರು ಹಾಗೂ ಒಂದು ಲಕ್ಷ ಅಶೋಕನ ಸೈನಿಕರು ಸಾವನ್ನಪ್ಪಿದರು. ಯುದ್ಧಭೂಮಿಯ ಸಮೀಪ ಹರಿಯುತ್ತಿದ್ದ ದಯಾ ನದಿಯು ರಕ್ತದಿಂದ ಕೆಂಪಾಗಿತ್ತು ಎಂದು ಹೇಳಲಾಗುತ್ತದೆ. ಯುದ್ಧದ ನಂತರ ಕಳಿಂಗವನ್ನು ಸಂಪೂರ್ಣವಾಗಿ ಲೂಟಿ ಮಾಡಿ ನಾಶಪಡಿಸಲಾಯಿತು. ಕಳಿಂಗ ಯುದ್ಧದ ನಂತರ ಅಶೋಕನ ಮನಃಪರಿವರ್ತನೆ. ಭಯಂಕರವಾದ ರಕ್ತಪಾತ ಮತ್ತು ಲಕ್ಷಾಂತರ ಜನರ ಸಾವು, ನೊಂದ ಕುಟುಂಬಗಳ ನೋವು ಅಶೋಕನ ಹೃದಯವನ್ನು ಕರಗಿಸಿತು. ವಿಜಯ ಸಾಧಿಸಿದ್ದರೂ ಅದರಿಂದಾದ ಅಪಾರ ನಷ್ಟ ಮತ್ತು ದುಃಖವನ್ನು ಕಂಡು ಆತನಿಗೆ ಆಘಾತವಾಯಿತು. ಇದರಿಂದಾಗಿ ಅಶೋಕನು ಸಂಪೂರ್ಣವಾಗಿ ಬದಲಾದನು. ಯುದ್ಧನೀತಿ ತ್ಯಾಗ: ಕಳಿಂಗ ಯುದ್ಧದ ನಂತರ ಅಶೋಕನು ಮತ್ತೆಂದೂ ಯುದ್ಧ ಮಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದನು. ತನ್ನ ಸಾಮ್ರಾಜ್ಯ ವಿಸ್ತರಣೆಗೆ ಇದ್ದ ಹಿಂಸಾತ್ಮಕ ಮಾರ್ಗವನ್ನು ತ್ಯಜಿಸಿದನು. ಬೌದ್ಧಧರ್ಮ ಸ್ವೀಕಾರ: ಯುದ್ಧದ ನಂತರ ಶಾಂತಿ ಮತ್ತು ಅಹಿಂಸೆಯ ಹಾದಿಯನ್ನು ಕಂಡುಕೊಳ್ಳಲು ಅಶೋಕನು ಬೌದ್ಧಧರ್ಮವನ್ನು ಸ್ವೀಕರಿಸಿದನು. ನಂತರ ಚಂಡ ಅಶೋಕ ಆಗಿದ್ದವನು ಧರ್ಮ ಅಶೋಕ ಆದನು. ಧರ್ಮ ಪ್ರಚಾರ: ಅಶೋಕನು ತನ್ನ ಜೀವನದ ಉಳಿದ ಭಾಗವನ್ನು ಧರ್ಮದ ಪ್ರಚಾರಕ್ಕೆ ಮೀಸಲಿಟ್ಟನು. ಆತನು ಬೌದ್ಧ ತತ್ವಗಳನ್ನು ದೇಶದಾದ್ಯಂತ ಹರಡಲು ಧರ್ಮ ಮಹಾಮಾತ್ರರು ಎಂಬ ಅಧಿಕಾರಿಗಳನ್ನು ನೇಮಿಸಿದನು. ಅಷ್ಟೇ ಅಲ್ಲದೆ, ತನ್ನ ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರೆಯನ್ನು ಶ್ರೀಲಂಕಾಕ್ಕೆ ಹಾಗೂ ಇತರರನ್ನು ಧರ್ಮ ಪ್ರಚಾರಕ್ಕಾಗಿ ಬೇರೆ ದೇಶಗಳಿಗೆ ಕಳುಹಿಸಿದನು. ಕಳಿಂಗ ಯುದ್ಧವು ಅಶೋಕನ ಜೀವನದಲ್ಲಿ ಒಂದು ದೊಡ್ಡ ತಿರುವು ನೀಡಿತು. ಇದು ಆತನನ್ನು ವಿಶ್ವದ ಶ್ರೇಷ್ಠ ಚಕ್ರವರ್ತಿಗಳಲ್ಲಿ ಒಬ್ಬನನ್ನಾಗಿ ಮಾಡಿತು. ಈ ಯುದ್ಧದ ಬಗ್ಗೆ ಹೆಚ್ಚಿನ ವಿವರಗಳು ಅಶೋಕನ ಹದಿಮೂರನೇ ಶಿಲಾಶಾಸನದಲ್ಲಿ ಕಂಡುಬರುತ್ತವೆ.